ಎಷ್ಟಾದರೂ ಆಕೆ ಸಾಮಾನ್ಯ ತರುಣಿಯಲ್ಲೇ.
ಅವಳು ಅಲ್ಲ ಪ್ರಭೋ.
ಆಕೆ ಮತ್ತೆ ಯಾರು?
ತರುಣಿಯಲ್ಲ ಆದಿಮಾಯೆ
ಆದಿಮಾಯೆ.
ಆದಿಮಾಯೆ
ಹೌದು ಪ್ರಭು.
ಆಯ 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 ತನುಜೇ ತರುಣಿಯಲ್ಲ ಆದಿಮಾಯೆ ಆದಿಮಾಯೆ ದೈತ್ಯವನರ ತ್ರಿದದ ಪೊರೆಯೇ ದೈತ್ಯವನರ ತ್ರಿದಜನ ಪೊರೆಯೇ ನೆರೆ ಪೊಗರಿಸುವುದು ದೊರೆಯ ನೆರೆಗೋಚರಿಪಳು ದೊರೆಯ ಸರ್ವೇಶ್ವರಿಯಲ್ಲಿ ಮೋಗ ಬೀರುವುದು ಇದು ಸರಿಯೇ ಸರ್ವೇಶ್ವರಿಯಲ್ಲಿ ಮೋಗ ಬೀರುವುದು ಇದು ಸರಿಯೇ
ಆ ಯೋಚನೆಯಿಂದೆಲ್ಲ ಸರಿಯೇ.
ಸಂದೇಶ ಕೇಳಿಲ್ಲ ಮಾತು.
ಕನಕಕುಲಾವತಂಸ
rakhabeeja.
ಸಾಮಾನ್ಯ ತರುಣಿ ಎಂದವಳನ್ನು ಭಾವಿಸಿದರೆ ಅದು ಅನರ್ಥಕಾರಿಯಾದಂತಹ ಪರಿಣಾಮಕ್ಕೆ ಎಡೆಯಾಗಿ ಹೋದೀತು.
ಓ.
ಪ್ರಥಮತಃ ಚಂಡಮುಂಡರ ವಚನವನ್ನು ಅವಧರಿಸಿದ ಕಾಲಕ್ಕೆ ಅದಕ್ಕಿಂತ ಆಚೆಗಿನದನ್ನು ಆಲೋಚಿಸುವ ಸಂದರ್ಭವೇ ಇರಲಿಲ್ಲ. ಯಾಕೆಂದರೆ ಅಸಂಭವವಾದದ್ದನ್ನು ಯಾರೂ ಮೊದಲೇ ಊಹಿಸಲಾರ.
ಹಾ.
ಸಾಮಾನ್ಯವಾಗಿ ಲೋಕದಲ್ಲಿ ಏನು ಘಟಿಸ್ತದೆ ಅದರಂತೆಯೇ ಪ್ರತಿಯೊಂದು ಪ್ರಕರಣವನ್ನು ನಾವು ಪಕ್ಕನೆ ಯೋಚಿಸಿ ಬಿಡ್ತೇವೆ.
ಹಾ.
ಒಬ್ಬಳಾಕೆ ಹೆಣ್ಣಿದ್ದಾಳೆ, ಕುಲಗೋತ್ರ ಗೊತ್ತಿಲ್ಲ, ಹೆತ್ತವರು ಉಳಿದಿಲ್ಲ, ಮನೆ ಮಾರುಗಳಿಲ್ಲ, ಅನಾಥ ಸ್ಥಿತಿಯಲ್ಲಿರುವ ಹೆಣ್ಣು ಕೈ ಹಿಡಿದು ಬಿಡ್ತೇನೆ. ನಿನ್ನ ಭಾವ ಚಂಡಮುಂಡರ ವಚನದಿಂದ ಆ ಕುರಿತಾಗಿ ಉದ್ದೀಪನಗೊಂಡದ್ದು ಅಸಹಜ ಅಲ್ಲ.
ಹ ಹ್ಮ್ ಹ
ಆದರೆ ಇಷ್ಟು ನಡೆದು ನಮಗೆ ಒದಗಿದಂತಹ ಪರಿಣಾಮಗಳೇನು ಅನ್ನುವುದನ್ನು ಅನುಭವಿಸಿ ಈಗಲೂ ಅವಳನ್ನು ಸಾಮಾನ್ಯ ತರುಣಿ ಇಲ್ಲ ಪ್ರಭು, ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಒಬ್ಬಳಾಕೆ ಸಾಮಾನ್ಯ ತರುಣಿಯ ಮುಂಭಾಗದಲ್ಲಿ ಸೋತು ಹತಾಶವಾಗಬಹುದಾದ ಅಲ್ಪಬಲರೇ ರಾಕ್ಷಸರು ಅಂದ್ರೆ ಅಲ್ವಲ್ಲ.
ಹ ಹ್ಮ್ ಹ್ಮ್
ನಮ್ಮದಾದ ಸಾಮರ್ಥ್ಯ ವಿಶೇಷ ಏನು?
ಹ
ವಿಧಿಯಿಂದ ಪಡೆದಂತಹ ವರಬಲ, ದೈಹಿಕವಾಗಿ ಹೊಂದಿದಂತಹ ಸಾಮರ್ಥ್ಯ, ಕೈಗೊಂಡಂತಹ ಕರ್ತವ್ಯದಲ್ಲಿ ಹಠ ಬಿಡದೆ ಸಾಧಿಸುವಂತಹ ಛಲ, ಕೈಗೊಂಡಂತಹ ಯಾವುದೇ ಒಂದು ನಿರ್ಣಯದಲ್ಲಾದರೂ ಸೋಲ್ ಒಪ್ಪಿಕೊಳ್ಳಲಾರೆ ಅನ್ನುವಂತಹ ಒಂದು ನಿಲುಮೆ, ಇಷ್ಟು ದೃಢತೆಯಿಂದ ಈ ತನಕ ಬದುಕು ಸಾಗಿಸಿದ ನಮಗೆ ಒಬ್ಬಳಾಕೆ ಕಾಡಾಡಿಯಾದಂತಹ ಒಂಟಿ ಹೆಣ್ಣು ಈ ವಿಧವಾದಂತಹ ಸೋಲನ್ನು ನಷ್ಟವನ್ನು ಒದಗಿಸಿಕೊಡುವುದಕ್ಕೆ ಸಾಧ್ಯವಾಗ್ತದೆ ಅಂತಾದರೆ ಇಲ್ಲ ಪ್ರಭು, ಅವಳನ್ನು ಸಾಮಾನ್ಯಳೆಂದು ಹೇಳುವುದಕ್ಕಿಲ್ಲ.
ಹ್ಮ್ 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 ಹ ಹ್ಮ್ ಹ್ಮ್
ನನಗನ್ನಿಸ್ತದೆ ನಮ್ಮ ಕಣ್ಣಿನಿಂದ ಕಂಡು ಕೈಯಿಂದ ಅಳೆದು ಮುಗಿಸಲಾರುವುದಕ್ಕೆ ಯಾವುದನ್ನು ಸಾಧ್ಯವಿಲ್ವೋ ಅಂತಹ ಒಂದು ಸ್ವರೂಪವನ್ನೇ ನಮ್ಮ ಮುಂಭಾಗದಲ್ಲಿ ನಾವಿಂದಿನ ದಿನ ಒದಗಿಸಿಕೊಂಡಿದ್ದೇವೆ.
ಏನು? ಹ್ಮ್ ಹ್ಮ್ ಹ್ಮ್
ಯಾವುದನ್ನು ಮಾಯೆ ಎಂದು ಮಹಾಚೇತನವೆಂದು ಪ್ರಪಂಚದ ಜ್ಞಾನಿಗಳು ಗುರುತಿಸಿರೋ ಅಂತಹ ಲೋಕ ನಿಯಾಮಕವಾದಂತಹ ಶಕ್ತಿ ಅದೇ ಇಂದಿನ ದಿನ ಸಾಮಾನ್ಯ ಹೆಣ್ಣಿನಂತೆ ಆಕೃತಿಯನ್ನು ತಳೆದು ಕದಂಬವನದಲ್ಲಿ ಬಂದು ನೆಲೆಸಿರಬೇಕು.
ಹ್ಮ್ ಹ ಹ್ಮ್ ಹ್ಮ್ ಓ ಹ್ಮ್
ಯಾಕೆ? ನಾವು ಮಾಡಿದಂತಹ ಕಾರ್ಯದ ಮೂಲಕವಾಗಿ ಲೋಕಕ್ಕಾದಂತಹ ಕೇಡೇನು ಅದನ್ನು ನಿವಾರಿಸುವ ಉದ್ದೇಶಕ್ಕಾಗಿ ಬಂದಿರಬೇಕು.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಹ ಹ್ಮ್
ಸಜ್ಜನರ ಬದುಕು ನಷ್ಟವಾಯಿತು, ಧರ್ಮಕ್ಕೆ ಗ್ಲಾನಿ ಒದಗಿತು, ಅನ್ಯಾಯ ಮೇರೆ ಮೀರಿತು, ಅಕ್ರಮ ವಿಜೃಂಭಿಸಿತು, ಅಟ್ಟಹಾಸ ಆಕಾಶಕ್ಕೇರಿತು.
ಹ್ಮ್ ಹ್ಮ್
ಆದ್ದರಿಂದಲೇ ನಮ್ಮ ಅವಸಾನವನ್ನು ಹಂಬಲಿಸಿದ ಆ ಮಹತ್ಸತ್ವ ಇಂದಿನ ದಿನ ಸಾಮಾನ್ಯವಾದಂತಹ ಒಬ್ಬಳಾಕೆ ಹೆಣ್ಣಿನಂತೆ ಮೈತಳೆದು ಬಂದು ಕೇವಲ ಮದುವೆಯ ನಿಮಿತ್ತವನ್ನು ಮುಂದಿರಿಸಿ ನಮ್ಮೆಲ್ಲರ ಕತ್ತನ್ನು ಕತ್ತರಿಸುವಂತಹ ನಿರ್ಣಯಕ್ಕೆ ಬದ್ಧಳಾಗಿಯೇ ಬಂದಿರಬೇಕು.
ಹ್ಮ್ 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 ಹ್ಮ್
ಅಲ್ಲದೆ ಹೋದರೆ ಯೋಚಿಸು ಪ್ರಭು, ಒಬ್ಬ
ಏನು? ಹ್ಮ್
ಧೂಮ್ರಾಕ್ಷ ಅನ್ನುವಂತಹ ಒಬ್ಬ ಹೆಸರಿನ ವ್ಯಕ್ತಿ ಅನ್ನುವಲ್ಲಿಗೆ ಮುಗಿದು ಹೋಗಲಿ.
ಹ
ಅತುಲವಾದ ದಾನವ ಸಾಮ್ರಾಜ್ಯವನ್ನು ವಿಸ್ತರಿಸುವಂತಹ ನಿನ್ನದ್ದಾದ ಮಹತ್ವಾಕಾಂಕ್ಷೆಯ ಕಾಯಕದಲ್ಲಿ ನಿನ್ನ ಹೆಗಲಿಗೆ ಹೆಗಲಾಗಿ ನಿನಗೆ ಒತ್ತಾಗಿ ದುಡಿದು ಈ ಸಾಮ್ರಾಜ್ಯವನ್ನು ಸ್ಥಾಪಿಸುವಲ್ಲಿ ತನ್ನದ್ದಾದಂತಹ ಸಾಮರ್ಥ್ಯದ ದೇಣಿಗೆಯನ್ನು ಯಥೇಚ್ಛವಾಗಿ ಇದಕ್ಕೆ ಒದಗಿಸಿಕೊಟ್ಟ.
ಹ ಹ ಹ ಹ
ಅಂತಹ ಧೂಮ್ರಾಕ್ಷನ ಸಾವು ಅಂದ್ರೆ ದಾನವರ ಸಾಹಸದ, ದಾನವರ ಸಾಮರ್ಥ್ಯದ, ದಾನವರ ಕ್ರತುಶಕ್ತಿಯ ನಷ್ಟ ಅನ್ನುವಂತೆ ನಾವು ಭಾವಿಸಬೇಕಾಗ್ತದೆ.
ಹ್ಮ್ ಹ ಹ್ಮ್
ವ್ರತಸ್ಥವಾದ ಬದುಕಿನಲ್ಲಿ ಲೋಕದಲ್ಲಿರುವಂತಹ ತಪಸ್ವಿಗಳನ್ನು ನಾವು ಗುರುತಿಸಿಕೊಳ್ತೇವೆ.
ಹ ಹ ಹ್ಮ್
ಅವರಾದರೂ ಒಂದೊಂದು ಸಲ ಜಾರಿದ್ದಕ್ಕೆ ಉದಾಹರಣೆ ಸಿಗ್ತದೆ.
ಹ
ಚಂದದ ಹೆಣ್ಣೊಬ್ಬಳು ಬಂದ್ರೆ ಅವರ ಮನಸ್ಸು ವಿಕಾರ ಹೊಂದುತ್ತದೆ.
ಹ
ಉಟ್ಟ ಕಾವಿಯ ಮರ್ಯಾದೆಯನ್ನು ಕಳ್ಕೊಂಡು ಅದರ ವೆಡ್ಗಡೆಯಲ್ಲಿ ಹೋಗುವುದನ್ನು ನಾವು ಕಂಡಿದ್ದೇವೆ.
ಹ ಹ್ಮ್
ಆದರೆ ಯಾವ ಋಷಿಗಿಂತಲೂ ಕಡಿಮೆ ಇಲ್ಲದೆ ಅಥವಾ ಋಷಿಯನ್ನು ಮೀರಿ ದೃಢವಾದ ಬ್ರಹ್ಮಚರ್ಯ ವ್ರತದಿಂದ ಈ ತನಕವೂ ಬದುಕನ್ನು ಸಾಗಿಸಿದಂತಹ ಚಂಡಮುಂಡರಂತವರು ದೃಢವ್ರತವಾದಂತಹ ಬ್ರಹ್ಮಚರ್ಯ ಕೆಟ್ಟು ಅವರಿಗೆ ಮರಣ ಬರುವಂತಹ ಒಂದು ಸನ್ನಿವೇಶ ಬರ್ತದೆ ಅಂತ ಆದರೆ ಇಲ್ಲ ಪ್ರಭು, ಸಾಮಾನ್ಯ ಹೆಣ್ಣಲ್ಲ, ಸಾಮಾನ್ಯ ಹೆಣ್ಣಲ್ಲ.
ಹ ಹ ಹ್ಮ್ ಹ ಹ್ಮ್ ಹ
ಸುಗ್ರೀವ ಹೇಳಿದ್ದೆ ಸರಿ.
ಏನು?
ಮಾನವ ಕುಲಕ್ಕೆ ಹೆಮ್ಮಾರಿಯಾಗಿ ಬಂದಿದ್ದಾಳೆ. ಅವಳನ್ನು ಕೆಣಕಿದರೆ ಸರ್ವ ಸರ್ವನಾಶ.